ಇದು ಬಂದು ಬಿಯರ್ ವೇಸ್ಟ್ ಅಂದ್ಬಿಟ್ಟು ಗೋಧುವೆ ಮತ್ತು ಅಕ್ಕಿಯಿಂದ ಪ್ರಿಪೇರ್ ಆಗುತ್ತೆ. ಜನ ಏನು ಅನ್ಕೊಂಡಿದ್ದಾರೆ ಅಂದರೆ ಇದರಿಂದ ಜಾಸ್ತಿ ಹಾಕೋದ್ರಿಂದ ಹಾಲು ಬಂದ್ಬಿಡುತ್ತೆ ಅನ್ನೋ ಕಾನ್ಸೆಪ್ಟ್ ಸುಳ್ಳು.
ಹಾಂ ಹಾಂ ಹಾಂ
ಹತ್ತು ಲೀಟ್ರ್ ಹಾಲು ಬರೋದಕ್ಕೆ ಬಿಯರ್ ವೇಸ್ಟ್ ಬಂದು ಒಂದು ಮೂರು ಕೆ ಜಿ ಕೊಡ್ತೀವಿ ಮೇಡಮ್.
ಹಾಂ ಓಕೆ.
ಮತ್ತು ವೆಟ್ ಕೇಕ್ ಒಂದು ಕೆ ಜಿ ಕೊಡಬೇಕು, ಅದು ಜಾಸ್ತಿ ಕೊಡೋಕೆ ಬರಲ್ಲ. ಹತ್ತು ಲೀಟ್ರ್ ಹಾಲು ಯಾವ್ದಿರುತ್ತೆ ಅದಕ್ಕೆ feed ಬಂದು ಎರಡು ಕೆ ಜಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ.
ಓ
ಅದ್ರ ಕಾಸ್ಟ್ ಕಮ್ಮಿ ಬರುತ್ತೆ ಅಂತ ಏನು ಮಾಡ್ತಾ ಇದ್ದಾರೆ, ವೆಟ್ ಕೇಕ್ ಜಾಸ್ತಿ ಹಾಕೋದು ಮತ್ತು ಬಿಯರ್ ವೇಸ್ಟ್ ಜಾಸ್ತಿ ಹಾಕೋದು, ಈ ಥರ ಎಲ್ಲ ಮಾಡಿ ಹಸುಗಳ ಗರ್ಭಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ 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 ಹಾಯ್ ಹಲೋ ನಮಸ್ಕಾರ, welcome to Freedom Farming Kannada YouTube channel. ನಾನು ಚೈತ್ರ. ರೈತರೆ, ನಾವು ಯಾವುದೇ ಒಂದು ಪಶು ಸಂಗೋಪನೆಯನ್ನ ಮಾಡ್ತೀವಿ ಅಂತಂದ್ರೆ, ಅಂದ್ರೆ ಈಗ ಹಸುಗಳನ್ನ ಸಾಕ್ತೀವಿ ಅಂತಂದ್ರೆ ನಮಗೆ ಮುಖ್ಯವಾಗಿ ಎದುರಾಗುವಂತಹ ಸಮಸ್ಯೆ feed. ಯಾವ ಫೀಡನ್ನ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕಾಗುತ್ತೆ, ಯಾವ feed ಕೊಟ್ಟರೆ ಒಳ್ಳೆಯದು. ಈಗ ಇನ್ ಕೇಸ್ ನಮಗೆ ಹಾಲಿನ ಇಳುವರಿ ಹೆಚ್ಚಾಗಬೇಕು ಅಂತಂದ್ರೆ, ಫ್ಯಾಟ್ ಕಂಟೆಂಟ್ ಹೆಚ್ಚಾಗಬೇಕು ಅಂತಂದ್ರೆ ಯಾವ ಫೀಡನ್ನ ಕೊಡಬೇಕು, ಯಾವ ಟೈಮಲ್ಲಿ ಕೊಡಬೇಕಾಗುತ್ತೆ, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಹೀಗೆ ಸಾಕಷ್ಟು ಪ್ರಶ್ನೆ ಎದುರಾಗುತ್ತೆ. ಸೊ ಇವತ್ತು ಅದಕ್ಕೆ ಉತ್ತರವನ್ನ ಕೊಡಬೇಕು ಅಂತ ನಾನು ಮಂಡ್ಯದ ಸಬ್ನಳ್ಳಿ ಅನ್ನೋ ಗ್ರಾಮಕ್ಕೆ ಬಂದಿದ್ದೀನಿ. ಸುಮಾರು ನಾಲ್ಕು ವರ್ಷಗಳಿಂದ ಹೈನುಗಾರಿಕೆಯನ್ನ ಮಾಡ್ತಿರುವಂತ ಸಂತೋಷ್ ಅನ್ನೋರನ್ನ ಇವತ್ತು ನಾನು ನಿಮಗೆ ಪರಿಚಯಿಸ್ತೀನಿ. ಸೊ ಇವರ ಫಾರ್ಮ್ನಲ್ಲಿ ಒಂದು ನೂರಕ್ಕೂ ಹೆಚ್ಚು ಹಸುಗಳಿದೆ. ಹಸುಗಳ ತಳಿ ಅಂತ ಬಂದಾಗ ಬೇರೆ ಬೇರೆ ತಳಿಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದರ ಬಗ್ಗೆ ಕೂಡ ಡಿಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾರೆ. ಸೊ ಇವತ್ತು ಮೊದಲನೇದಾಗಿ feed ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಯಾವ ಯಾವ feed ಎಷ್ಟು ಪ್ರಮಾಣದಲ್ಲಿ ಕೊಡಬೇಕಾಗುತ್ತೆ, ಯಾವ feed ಕೊಟ್ಟರೆ ಒಳ್ಳೇದು, ಹೀಗೆ ಸಾಕಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಇವತ್ತಿನ ವಿಡಿಯೋನ ಮಿಸ್ ಮಾಡದೆ ನೋಡಿ, ಸಾಕಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಮತ್ತೆ ಆಗ್ತದ ಅವ್ರನ್ನ welcome ಮಾಡೋಣ. ಇಲ್ಲೇ ಫಾರ್ಮ್ನಲ್ಲಿದ್ದಾರೆ, ಬನ್ನಿ. ಸರ್, ಮೊದಲನೇದಾಗಿ thank you so much sir, ನಿಮ್ಮ ಫಾರ್ಮಲ್ಲಿ ಒಂದು ಶೂಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ಸೊ ಸರ್, ಈಗ ಈಗ ನಾವು ಯಾವುದೇ ಹೈನುಗಾರಿಕೆ ಅಥವಾ ಪಶುಸಂಗೋಪನೆ ನಾರ್ಮಲ್ ಆಗಿ ಮಾಡ್ತೀವಿ ಅಂತಂದ್ರೆ feed ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅಂದರೆ ರೈತರಿಗೆ ಎಷ್ಟು ಪ್ರಮಾಣದಲ್ಲಿ feed ಕೊಡಬೇಕು, ಏನು ಕೊಡಬೇಕು ಅಂತ ಗೊತ್ತಾಗಿರೋದಿಲ್ಲ.
ಹೌದು ಮೇಡಮ್,
ಇನ್ ಕೇಸ್ ಹಾಲಿನ ಇಳುವರಿ ಹೆಚ್ಚು ಬರಬೇಕು ಅಂತ ಬೇರೆ ಬೇರೆ ಎಕ್ಸ್ಪೆರಿಮೆಂಟನ್ನು ಮಾಡ್ತಾರೆ, ಬೇರೆ ಯಾರ್ದೋ ಕೇಳಿದ್ದನ್ನು ಹೇಳ್ಕೊಂಡು ಮಾಡ್ತಾರೆ, ಅದರಿಂದ ಸಮಸ್ಯೆ ಕೂಡ ಆಗಿದ್ದುಂಟು. ಸೊ ಈಗ feed ಅಂತ ಬಂದಾಗ ಎಷ್ಟು ವೆರೈಟಿ ಇದೆ ಸರ್? ಈಗ ನಾರ್ಮಲ್ ಆಗಿ ನಾವು ಪಶುಸಂಗೋಪನೆ ಅಂದರೆ ಕುರಿ ಮೇಕೆ ಆಗಿರ್ಬೋದು, ಹಸು ಆಗಿರ್ಬೋದು, ಹೀಗೆ ಎಲ್ಲ ನಾರ್ಮಲ್ ಜನರಲ್ ಆಗಿ ಮಾತಾಡೋದಾದ್ರೆ ಎಷ್ಟು feed ಇದೆ?
feed ಒಂದು ಮೂರರಿಂದ ನಾಲ್ಕು ಥರ ಇದೆ ಮೇಡಮ್ feed ಬಂದು.
ಓಕೆ ಹಾಂ
ಅದರಲ್ಲಿ ಪ್ರತಿಯೊಂದೂ ಇದು ಬಂದು ಬಿಯರ್ ವೇಸ್ಟ್ ಅಂದ್ಬಿಟ್ಟು, ಇದು ಇದು ಬಂದು ಗೋಧುವೆ ಮತ್ತು ಅಕ್ಕಿಯಿಂದ ಪ್ರಿಪೇರ್ ಆಗುತ್ತೆ.
ಓಕೆ. ಸೊ ಇದು ಹೆಂಗೆ ಪ್ರಿಪೇರ್ ಆಗುತ್ತೆ ಸರ್? ಹಾಂ
ಅದನ್ನು ಮಾಮೂಲಿ ಲೂಸ್ ಬೇಕಾದರೂ ತೊಗೊಂಬರ್ಬೋದು. ಇಲ್ಲಿ ಲೂಸ್ ತೊಗೊಂಬಂದು ಮತ್ತೆ ನಾವು ಪ್ಯಾಕಿಂಗು ಸುಧಾ ಮಾಡಿಸ್ತೀವಿ.
ಹಾಂ
ಮತ್ತು ಅದು ಬಿಟ್ಟರೆ ಇದು ಬಂದು ವೆಟ್ ಕೇಕ್ ಅಂತ ಬರುತ್ತೆ.
ಓಕೆ. ಸೊ ವೆಟ್ ಕೇಕ್ ಈಗ ತುಂಬ ಟ್ರೆಂಡಿಂಗಲ್ಲಿ ಇರೋದಲ್ವಾ, ತುಂಬ ಜನ ಇದನ್ನು ಯೂಸ್ ಮಾ ಹಾಂ
ಇದು ಬಂದು ಆ ಇದೆ ಮೇಡಮ್. ಬಟ್ ಜನ ಏನು ಅನ್ಕೊಂಡಿದ್ದಾರೆ ಅಂದರೆ ಇದರಿಂದ ಜಾಸ್ತಿ ಹಾಕೋದ್ರಿಂದ ಹಾಲು ಬಂದ್ಬಿಡುತ್ತೆ ಅನ್ನೋ ಕಾನ್ಸೆಪ್ಟ್ ಸುಳ್ಳು.
ಹಾಂ ಹಾಂ
ಎಷ್ಟು ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಷ್ಟು ಅದು ಇಂಪಾರ್ಟೆಂಟು.
ಅದು ಇಂಪಾರ್ಟೆಂಟು. ಹಾಂ
ಜನ ಏನು ಹೇಳ್ತಾರೆ, ಈಗ feed ರೇಟ್ ಜಾಸ್ತಿ ಇರೋದ್ರಿಂದ, ಈಗ ಮೂವತ್ತು ಮೂವತ್ತೈದು ರೂಪಾಯಿ feed ಇರೋದ್ರಿಂದ ಅದನ್ನ ಏನು ಮಾಡ್ತಾರೆ ಅವರು, ಏನು ಮಾಡ್ತಾರೆ ಬೇರೆಯವ್ರು ಹೇಳಿದ್ರು ಅಂದ್ಬಿಟ್ಟು ಆಲ್ಮೋಸ್ಟು ವೆಟ್ ಕೇಕ್ನ ಜಾಸ್ತಿ ಹಾಕೋದು, ಬಿಯರ್ ವೇಸ್ಟ್ನ ಹಾಕೋದು, ಅದರಿಂದ ಹಸುಗಳು ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹೌದು ಹೌದು. ಹ್ಞೂ
ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಎಷ್ಟು ಲೀಟ್ರ್ ಹಾಲು ಕರೀತಾ ಇದೆ ಆ ಪ್ರಮಾಣದಲ್ಲೇ ಅದನ್ನು ಕೊಡಬೇಕಾಗುತ್ತೆ.
ಹ್ಞೂ ಓಕೆ.
ಹಂಗಾಗಿ
ಸರ್, ಈಗ ಈಗ ಫಸ್ಟ್ ನಾವು ಬಿಯರ್ ವೇಸ್ಟ್ ಬಗ್ಗೆ ಮಾತಾಡೋದಾದ್ರೆ, ಈಗ ಇದು ಹಸುಗಳಿಗೆ ಅಂತ ಬಂದಾಗ ನೀವು ಎಷ್ಟು ಪ್ರಮಾಣದಲ್ಲಿ ಕೊಡ್ತೀರಾ, ಹೆಂಗ್ ಡಿವೈಡ್ ಮಾಡ್ಕೋತೀರಾ?
ಹತ್ತು ಲೀಟರ್ ಹಾಲು ಬರೋದಕ್ಕೆ ಬಿಯರ್ ವೇಸ್ಟ್ ಬಂದು ಒಂದು ಮೂರು ಕೆಜಿ ಕೊಡ್ತೀವಿ ಮೇಡಮ್.
ಓಕೆ.
ಮತ್ತೆ ವೆಟ್ ಕೇಕ್ ಒಂದು ಕೆಜಿ ಕೊಡಬೇಕು, ಅದು ಜಾಸ್ತಿ ಕೊಡಕ್ ಬರಲ್ಲ.
ದಿನದಲ್ಲಿ ಒಂದ್ ಸರಿನಾ?
ಬೆಳಿಗ್ಗೆ ಒಂದ್ಸತಿ, ಸಂಜೆ ಒಂದ್ಸತಿ, ಎರಡು ಟೈಮ್. ಬೆಳಿಗ್ಗೆ ಬಂದು ಬಿಯರ್ ವೇಸ್ಟ್ ಬಂದು ಒಂದು ಮೂರು ಕೆಜಿ ಕೊಡ್ತೀವಿ, ವೆಟ್ ಕೇಕ್ ಒಂದು ಕೆಜಿ ಕೊಡ್ತೀವಿ. ಹತ್ತು ಲೀಟರ್ ಹಾಲು ಯಾವ್ದಿರುತ್ತೆ ಅದಕ್ಕೆ feed ಬಂದು ಎರಡು ಕೆಜಿ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಆ feed ಯಾವಾಗ ಜನ ಏನ್ ಮಾಡ್ತಾರೆ, ಫೀಡ್ನ ಕಡಿಮೆ ಮಾಡ್ಬಿಡ್ತಾರೆ. ಅವಾಗ ಏನಾಗುತ್ತೆ, ಹಸು ಫಲ ನಿಲ್ಲಲ್ಲ, ಆ ಥರ ಒಂದು ಸಮಸ್ಯೆಗಳು ಎದುರಾಗ್ತಾ ಇದೆ. ಬಟ್ ಹಾಲು ಆ ಕ್ಷಣಕ್ಕೆ ಜಾಸ್ತಿ ಬರ್ಬೋದು, ಬಟ್ ಫ್ಯೂಚರ್ ನೋಡ್ತಾ ಇಲ್ಲ ಅವರು ಹಸುಗಳದ್ದು. ಹಂಗಾಗಿ ಏನ್ ಮಾಡ್ತಾರೆ ಜನಗಳು ಇವಾಗ. ಹೌದು, ಇವಾಗ ಏನಿದೆ ಅಂದ್ರೆ ಬರೀ ಹಾಲನ್ ಮಾತ್ರ ನೋಡ್ತಾ ಇದ್ದಾರೆ, ನೆಕ್ಸ್ಟ್ ಹಸುಗಳು ಏನು ಎತ್ತ ಅದ್ರ ಬಗ್ಗೆ ಅಬ್ಸರ್ವ್ ಮಾಡ್ತಾ ಇಲ್ಲ. ಅದ್ರ ಕಾಸ್ಟ್ ಕಮ್ಮಿ ಬರುತ್ತೆ ಅಂತ ಏನ್ ಮಾಡ್ತಾ ಇದ್ದಾರೆ, ವೆಟ್ ಕೇಕ್ ಜಾಸ್ತಿ ಹಾಕೋದು ಮತ್ತೆ ಬಿಯರ್ ವೇಸ್ಟ್ ಜಾಸ್ತಿ ಹಾಕೋದು, ಈ ತರ ಎಲ್ಲ ಮಾಡಿ ಹಸುಗಳ ಗರ್ಭಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ. ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು ಅಷ್ಟು ಕೊಟ್ರೆ ಯಾವುದೇ ರೀತಿ ತೊಂದರೆ ಇರಲ್ಲ. ಅದ್ರ ಜೊತೆಗೆ ಬಂದು feed ಎರಡು ಕೆಜಿ ಹತ್ತು ಲೀಟರ್ ಯಾವ್ದು ಕರಿಯುತ್ತೆ, ಹತ್ತು ಲೀಟರ್ ಹಾಲು ಕರಿಯಂತದಕ್ಕೆ ಎರಡು ಕೆಜಿ ಕೊಡ್ಲೇಬೇಕು. ಯಾಕಂದ್ರೆ ಅದ್ರಲ್ಲಿ ಪ್ರೋಟೀನ್ ಮತ್ತೆ
ಅಂದ್ರೆ ಇದ್ರ ಜೊತೆಗೆ ಕೊಡ್ತೀರಾ ಹೆಂಗೆ?
ಅದು ಇದ್ರ ಜೊತೆಗೆ ಕೊಡ್ತೀವಿ ಮೇಡಮ್, ಎರಡೇ ಎಲ್ಲ ಮಿಕ್ಸಿಂಗ್ ಅಲ್ಲೇ ಕೊಡೋದು.
ಸರ್, ಈಗ ಬಿಯರ್ ವೇಸ್ಟ್ ಅಂತ ಬಂದಾಗ ಎಷ್ಟು ಕಾಸ್ಟಿಗೆ ಸಿಗುತ್ತೆ ಸರ್? ಅಂಡ್ ಕ್ವಾಂಟಿಟಿ ವೈಸ್ ರೈತರು ಎಷ್ಟು ಪ್ರಮಾಣದಲ್ಲಿ ತಗೋಬೇಕು?
ಮೇಡಮ್, ಇಲ್ಲಿ ಐವತ್ತು ಕೆಜಿ ಬ್ಯಾಗ್ ಮಾಡಿಸ್ತಾ ಇದೀವಿ. ಮತ್ತೆ ಲೂಸ್ ಬೇಕಂದ್ರೆ ಅವ್ರಿಗೆ ಎಷ್ಟು ಹಸು ಇರುತ್ತೆ, ಈಗ ಒಂದು ಐದು ಹಸು ಇರುತ್ತೆ ಅಂದ್ರೆ ಒಂದು ಐದೈದು ಬ್ಯಾಗ್ ತೊಗೊಂಡು ಹೋಗೋದು. ಯಾಕಂದ್ರೆ ಇದು ಒಂದು ಒಂದು ವಾರ ಕ್ವಾಲಿಟಿ ಚೆನ್ನಾಗಿರುತ್ತೆ. ಒಂದು ವಾರ ಯೂಸ್ ಮಾಡೋದ್ರಿಂದ ಸ್ಟೋರ್ ಮಾಡ್ಕೋಬೇಕು. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ಹತ್ತು ದಿನ ಹದಿನೈದಕ್ಕೆ ತಗೊಂಡು ಹೋಗ್ತಾರೆ. ಬಟ್ ಇದು ಹಾಳಾಗಂತದ್ದು ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ. ಅದು ಎಷ್ಟು ಬೇಕು, ಅವರು ಡೈಲಿ ಎಷ್ಟು ಯೂಸೇಜ್ ಇದೆ, ಅವ್ರದ್ದು ಹಸು ಎಷ್ಟಿದೆ, ಆ ರೀತಿ ನೋಡ್ಕೊಂಡು ಇದನ್ನ ತಗೊಂಡು ಹೋಗೋದ್ರಿಂದ ಎಷ್ಟು ಫಿಫ್ಟಿ ಕೆಜಿ ಬ್ಯಾಗು ಸಿಗುತ್ತೆ. ಇಲ್ಲ ಅವರು ಡ್ರಮ್ ಏನಾದ್ರು ಈ ತರ ಡ್ರಮ್ಗಳು ಇಟ್ಕೊಂಡಿದ್ರೆ ಆ ಡ್ರಮ್ಗೆ ಲೂಸು ಸುಧಾ ಸಿಗುತ್ತೆ.
ಅದು ಎಷ್ಟು ಇದು ಹಿಡಿಯುತ್ತೆ ಸರ್?
ಇದು ಬಂದು ಒಂದು ಇನ್ನೂರು ಕೆಜಿ ಹಿಡಿಯುತ್ತೆ ಮೇಡಮ್. ಒಂದು ಡ್ರಮ್ ಬಂದು ಇನ್ನೂರು ಕೆಜಿ.
ಅಂದ್ರೆ ಜಾಸ್ತಿ ಪ್ರಮಾಣದಲ್ಲಿ ನಾವು ಮಾಡ್ತಿದೀವಿ ಅಂತಂದ್ರೆ ಯೂಸ್ ಆಗುತ್ತೆ.
ಯೂಸ್ ಆಗುತ್ತೆ. ಇಲ್ಲ ಮೇಡಮ್, ಒಂದು ಐದು ಹಸು ಇಟ್ಟಿರೋರು ಇವಾಗ ಒಂದು ಒಂದು ಡ್ರಮ್ ಇಟ್ಕೊಂಡು ಒಂದು ಡ್ರಮ್ ಫುಲ್ ಮಾಡ್ಕೊಂಡ್ರು ಆಗುತ್ತೆ. ಇಲ್ಲ ಚೀಲದಲ್ಲಿ ಇಟ್ಕೊಂಡ್ರೆ, ಬಟ್ ಚೀಲದಲ್ಲಿ ಇಡೋದ್ರಿಂದ ಏನಾಗುತ್ತೆ ಅಂದ್ರೆ ಅದ್ರದ್ದು ಅಂಶ ನೀರೆಲ್ಲ ಏನಾಗುತ್ತೆ ಡೇ ಬೈ ಡೇ ಕಮ್ಮಿ ಆಗ್ತಾ ಹೋಗುತ್ತೆ, ಆ ಕ್ವಾಲಿಟಿ ಕಳ್ಕೊಳ್ತಾ ಹೋಗುತ್ತೆ. ಬಟ್ ಡ್ರಮ್ಗೆ ಹಾಕ್ದಾಗ ನಾವೇನಾಗುತ್ತೆ ಅಂದ್ರೆ ಆಲ್ಮೋಸ್ಟ್ ಅದು ವಾಟರ್ ಪ್ರೊಕ್ಯೂರ್ಮೆಂಟ್ ಎಲ್ಲ ಅದರಲ್ಲೇ ಇರುತ್ತೆ. ಹಂಗಾಗಿ ಏನು ಸುಧಾ ಅದು ಇದಾಗಲ್ಲ. ಹಂಗಾಗಿ ಒಂದು ವಾರವರೆಗೂ ಇದನ್ನ ಇಡ್ಬೋದು ಮೇಡಮ್.
ಓಕೆ, ಸೊ ಈಗ ನಾವು ಫಿಫ್ಟಿ ಕೆಜಿ ತಗೋತೀವಿ ಅಂತಂದ್ರೆ ಎಷ್ಟು ರೂಪಾಯಿಗೆ ಸಿಗುತ್ತೆ ಸರ್?
ಫಿಫ್ಟಿ ಕೆಜಿ ಬಂದು ಇವಾಗ ಫೈವ್ ಫಿಫ್ಟಿ ರುಪೀಸ್ ಫಿಕ್ಸ್ ಮಾಡ್ಬಿಟ್ಟಿದ್ವಿ ಮೇಡಮ್. ಬೇಡಕ್ಕೆಲ್ಲ ಫೈವ್ ಏಯ್ಟಿ ಸಿಕ್ಸ್ ಹಂಡ್ರೆಡ್ ಮಾಡ್ತಾ ಇದ್ದಾರೆ. ಬಟ್ ಏನು ನಮ್ಮ ಒಂದು ಕಾನ್ಸೆಪ್ಟ್ ಹಸುಗಳಿದೆಯಲ್ಲ, ಹಂಗಾಗಿ ಒಂದು ನಾಲ್ಕು ಜನ ರೈತರಿಗೆ ಯೂಸ್ಫುಲ್ ಆಗಲಿ ಅಂದ್ಬಿಟ್ಟು ನಾವು ಮಾಡಿರೋದು. ಇದನ್ನೇ ಮಾರಬೇಕು ಅನ್ನೋ ಉದ್ದೇಶ ಏನಿಲ್ಲ.
ಸೊ ನೀವು ಕೂಡ ಸೇಲ್ ಮಾಡ್ತೀರಲ್ವಾ?
ಸೇಲ್ ಮಾಡ್ತಾ ಇದೀವಿ. ಬಟ್ ಏನು ಅಂದ್ರೆ ಕಾಸ್ಟ್ ಅವ್ರಿಗೆ ಎಷ್ಟು ಕಾಸ್ಟ್ ನಮ್ಮ ಕೈಲಿ ಕಂಟ್ರೋಲ್ ಆಗಿ ಇದಾಗುತ್ತೆ ಅಂದ್ರೆ ಕಮರ್ಷಿಯಲ್ ಆಗಿ ನಾವು ಮಾಡ್ತಾ ಇಲ್ಲ ಇದನ್ನ. ಬಟ್ ರೈತರಿಗೆ ಒಂದು ಹೆಲ್ಪ್ ಆಗಲಿ, ಉಪಯೋಗ ಆಗಲಿ, ಒಂದು ಹತ್ತು ರೂಪಾಯಿ ಬೇರೆ ಕಡೆಗಿಂತ ಒಂದು ಹತ್ತು ರೂಪಾಯಿ ಕಡಿಮೆ ಸಿಗೋದು ನಮ್ಮ ಹಸುಗಳು ತರೋದ್ರಿಂದ. ನಮ್ಮದೇ ಓನ್ ವೆಹಿಕಲ್ ಇದೆ, ಓನ್ ವೆಹಿಕಲ್ ಅಲ್ಲಿ ಹೋಗುತ್ತೆ, ತಗೊಂಡ್ಬರುತ್ತೆ. ಹಂಗಾಗಿ ಕಾಸ್ಟ್ ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಸುಧಾ ನಾವು ರೈತರಿಗೆ ಒಂದು ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಕಾನ್ಸ ಕಾನ್ಸೆಪ್ಟ್ ಅಲ್ಲಿ ಇದನ್ನ ಮಾಡ್ತಾ ಇದ್ದೀವಿ.
ಓಕೆ, ಸೊ ಈಗ ಬಿಯರ್ ವೇಸ್ಟ್ ಆಯ್ತು ಸರ್. ನೆಕ್ಸ್ಟ್ ಯಾವ್ದು ಫೀಡು? ವೆಟ್ ಕೇಕ್ ಬಗ್ಗೆ ಹೇಳೋದಾದ್ರೆ ಸರ್, ವೆಟ್ ಕೇಕ್ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಏನ್ ಅದರಿಂದ ಏನ್ ಬೆನಿಫಿಟ್?
ವೆಟ್ ಕೇಕ್ ಬಂದು ಜೋಳದ್ದು ಮೇಡಮ್. ಅದು ಜೋಳದ್ದು
ಜೋಳ ಮಾತ್ರ. ಜೋಳದಲ್ಲಿ ಏನೆಲ್ಲ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡ್ತಾರೆ?
ಇಲ್ಲ, ಜೋಳ ಮತ್ತೆ ಅಕ್ಕಿ ಎರಡೇನೆ ಅದ್ರಲ್ಲೂ. ಬಟ್ ಇದು ಗೋಧುವೆ ಅಕ್ಕಿ ಬರುತ್ತೆ ಬಿಯರ್ ವೇಸ್ಟ್ ಅಲ್ಲಿ. ಇದ್ರಲ್ಲಿ ಬಂದು ಜೋಳ ಮತ್ತೆ ಅಕ್ಕಿ. ಬಟ್ ಇದ್ರಲ್ಲಿ ಏನು ಅಂದ್ರೆ ಒಂದರಿಂದ ಒಂದೂವರೆ ಕೆಜಿ ಅಷ್ಟೇ ಕೊಡ್ಬೇಕಿದು.
ಜಾಸ್ತಿ ಕೊಟ್ಟಷ್ಟು ಏನಾಗುತ್ತೆ, ಕೆಳಗಡೆ ಹಸುದು ಕಾಲು ಗಿಣ್ಣು ಆ ಥರ ಒಂದು ಸಮಸ್ಯೆ ಆಗುತ್ತೆ.
ಓಕೆ ಓಕೆ ಸೊ ತುಂಬಾ ರೈತರು ಇದು ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡ್ತಿದ್ದಾರೆ.
ಹಂಗಾಗಿ ಒಂದರಿಂದ ಒಂದೂವರೆ ಕೆ ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡ್ತಾರೆ, ಅದು ಇದನ್ನ ಜಾಸ್ತಿ ಮಾಡ್ತಾ ಇದ್ದಾರೆ ಮೇಡಮ್.
ಅಂದ್ರೆ feed ಕಮ್ಮಿ ಹಾಕಿ ಇದನ್ನ ಜಾಸ್ತಿ ಹಾಕ್ತಿದ್ದಾರೆ. ಓಹೋ
ಹಂಗಾಗಿ ಅದರಿಂದ ತುಂಬ ತೊಂದರೆ. ಅಂದರೆ ಇವಾಗ ಪ್ರೆಸೆಂಟ್ ಏನು ಹಾಲು ಚೆನ್ನಾಗಿ ಬರುತ್ತೆ, ಬಟ್ ಫ್ಯೂಚರಲ್ಲಿ ಹಸುಗಳು ಏಟಾಗ್ಬಿಡುತ್ತೆ.
ಹಾ
ಹಂಗಾಗಿ ಇದನ್ನ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಷ್ಟು ಕೊಟ್ಟರೆ ಮಾತ್ರ ಎಲ್ಲರಿಗೂ ಚೆನ್ನಾಗಿದೆ ಮೇಡಮ್.
ಓಕೆ ಓಕೆ ಸೊ ಇದನ್ನ ಹೆಂಗೆ ಸರ್ ದಿನದಲ್ಲಿ ಇದ್ರ ತರನೇ ಮಿಕ್ಸ್ ಮಾಡ್ಕೊಡ್ತೀರಾ ಹೆಂಗೆ?
ಇಲ್ಲ ಮೇಡಮ್, ಎಲ್ಲ ನಾವು ನೋಡಿ ಇವಾಗ ಇಲ್ಲೆಲ್ಲ ಹಾಕಿಟ್ಟಿದ್ದೀವಿ ಫುಲ್ಲು.
ಓಕೆ ಹಾ
ಇದ್ರಲ್ಲಿ ಬಂದು ವೆಯ್ಟ್ ಮಾಡಿ ಇಡ್ತೀವಿ ನಾವು. ಪ್ರತಿಯೊಂದು ಹಸುಗೂ ವೇಯಿಂಗ್ ಮಾಡದೆ ನಾವು ಏನು ಸುಧಾ ಯೂಸ್ ಮಾಡಲ್ಲ.
ಓಕೆ ಹಾ
ಪ್ರತಿಯೊಂದು ಹಸುಗೂ ಈಗ ಬೆಳಿಗ್ಗೆ ಶಿಫ್ಟ್ ಮುಗ್ದಿದೆ, ಈಗ ಮಧ್ಯಾಹ್ನಕ್ಕೆ ಇದೆಲ್ಲ ಹಾಕಿ ಪ್ರೆಸೆಂಟಾಗಿ ಇಟ್ಬಿಟ್ಟಿದ್ದೀವಿ.
ಹ್ಮ್
ಒಂದು ಹಸು ಹೌದು, ಈಗ ಇಲ್ಲಿ ಇಟ್ಟಿದ್ದೀವಿ, ಮತ್ತು ಅಲ್ಲಿ ಇಟ್ಟಿದ್ದೀವಿ, ಮತ್ತು ಈ ಕಡೆ ಇಟ್ಟಿದ್ದೀವಿ.
ಓಕೆ ಆಲ್ರೆಡಿ ನೀವು ಮಿಕ್ಸ್ ಮಾಡಿದ್ದೀರಾ. ಓಕೆ ಹಾ ಹಾ
ಬಟ್ ಇದೇನು ಅಂದರೆ ಹಾಲ್ ಮೇಲೆ ಡಿಪೆಂಡ್ ಮಾಡಿ ಫೀಡ್ನ ಸೆಟ್ ಮಾಡಿ ಇಟ್ಟಿದ್ದೀವಿ, ಯಾವ್ಯಾವ ಹಸು ಎಷ್ಟೆಷ್ಟು ಹಾಲು ಕರೆಯುತ್ತೆ ಅಂದ್ಬಿಟ್ಟು.
ಓಕೆ ಹಾ ಹಾ ಅಂದ್ರೆ ಇಂಥದ್ದೇ ತಳಿಗೆ ಅಂತ ಇದೆಯಾ ಸರ್? ಈಗ ಹೆಚ್ ಎಫ್ ತಳಿ ಅಂತ ಬಂದಾಗ ಇಷ್ಟೇ ಪ್ರಮಾಣದಲ್ಲಿ ಕೊಡಬೇಕು ಆ ಥರ ಇದೆಯಾ, ಅಥವಾ ನೀವು ಹೇಳ್ದಂಗೆ ಹತ್ತು ಲೀಟ್ರ್ ಯಾವ್ದು ಕೊಡ್ತಾರೆ?
ಇಲ್ಲ ಇಲ್ಲ ಮೇಡಮ್, ಆ ಥರ ಏನು ಬರಲ್ಲ.
ಓಕೆ
ಯಾವುದೇ ಒಂದು ಒಂದು ಸೆಟ್ಟಿಂಗ್ ಮಾಡಿಬಿಟ್ಟಿದ್ದೀವಿ, ಮಿಲ್ಕ್ ಈಲ್ಡ್ ಮೇಲೆ ಫೀಡ್ನ ಸೆಟ್ ಮಾಡಿ ಬಿಟ್ಬಿಟ್ಟಿದ್ದೀವಿ.
ಓಕೆ ಹಾಂ
ಬಟ್ ಈಗ ಕೆಲವೊಂದು ಒಂದು ಜೆರ್ಸಿ ಆಗಿರ್ಬೋದು, ಎಚ್ ಎಫ್ ಆಗಿರ್ಬೋದು, ನಮ್ಮ ಹತ್ರ ಎಲ್ಲ ಆಲ್ಮೋಸ್ಟ್ ಒಂದು ಟೂ ತ್ರೀ ಲೀಟರ್ಸ್ ಡಿಫ್ರೆನ್ಸಲ್ಲಿ ಎಲ್ಲ ಸುಧಾ. ಅಂದರೆ ನಾವು ಮಿಲ್ಕ್ ಈಲ್ಡ್ ಯಾವ ರೀತಿ ತಗೋತೀವಿ, ಯಾವ ರೀತಿ ಕಾನ್ಸಂಟ್ರೇಟ್ ಮಾಡ್ತೀವಿ, ಆ ರೀತಿ ಹಾಲು ಬರುತ್ತೆ.
ಹಾಂ ಹಾಂ
ಇದರಲ್ಲಿ ಏನು ಅಂತ ಹೇಳಿದ್ರೆ ನಾವು ಎಷ್ಟು ನೆಗ್ಲಿಜೆನ್ಸ್ ಮಾಡ್ತೀವಿ ಅಷ್ಟು ಲಾಸ್ ಇದೆ ಹೈನುಗಾರಿಕೆಯಲ್ಲಿ.
ಓ ಹೌದು ಹೌದು ಹ್ಞೂ ಎಷ್ಟು ಚೆನ್ನಾಗಿ ನೋಡ್ಕೋತೀವಿ ಅದ್ರ ಮೇಲೆ ಡಿಪೆಂಡು.
ನಾವು ಎಷ್ಟು ಕಾನ್ಸಂಟ್ರೇಟ್ ಮಾಡ್ತೀವಿ ಅಷ್ಟು ಇರುತ್ತೆ. ಇವಾಗಲೇ ಇರುತ್ತೆ. ನಮ್ಮ ಹತ್ರ ಇವಾಗ ನಾಲ್ಕು ಜನ ಐದು ಜನ ಲೇಬರ್ ಇದ್ದಾರೆ. ಬಟ್ ನಾನು ಇಲ್ಲ ನಮ್ಮ ಬ್ರದರ್ ಇದ್ದೇ ಇರ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತೀವಿ.
ಹಾಂ ಓಕೆ
ಮಿಲ್ಕಿಂಗ್ ಟೈಮಲ್ಲಿ ಆಗಿರ್ಬೋದು, feed ಟೈಮಲ್ಲಿ ಆಗಿರ್ಬೋದು, ಮತ್ತು ಹಸು ವಾಷಿಂಗ್ ಟೈಮಲ್ಲಿ ಆಗಿರೋ ಪ್ರತಿಯೊಂದು ಟೈಮಲ್ಲೂ ಒಬ್ರು ಯಾರಾದರೂ ಇದ್ದರೆ ಇರ್ತೀವಿ.
ಹ್ಞೂ
ಬಟ್ ಆ ಲೇಬರ್ಸ್ ಮೇಲೆ ಬಿಟ್ಟಾಗ ಏನು ಮಾಡ್ತಾರೆ, ಕೆಲವೊಂದು ಟೈಮಲ್ಲಿ ಅವರು ಈ ಫೀಡ್ನೇ ಜಾಸ್ತಿ ಕೊಟ್ಬಿಡೋದು, ಈ ಥರ ಎಲ್ಲ ಮಾಡ್ತಾರೆ.
ಹ್ಞೂ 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 ಹೌದು
ಹಸುಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಮತ್ತು ಈ ಹಾಲ್ಗಳ ಟೈಮಲ್ಲಿ ಕರೆಕ್ಟಾಗಿ ಅದನ್ನು ಕ್ಲಿಯರಾಗಿ ನೋಡ್ಕೊಂಡಿಲ್ಲ ಅಂದರೆ ಅವ್ರಿಗೇನೋ ಅಟ್ಲೀಸ್ಟ್ ಹಾಲು ಕರ್ದು ಆಗಬೇಕು ಆ ಕಾನ್ಸೆಪ್ಟಲ್ಲಿ ಇರ್ತಾರೆ.
ಹ್ಞೂ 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 ಹೌದು ಹ್ಞೂ
ಹಾಗಾಗಿ ಒಬ್ಬರು ನಾವು ಯಾವುದೇ ಡೈರಿ ಫಾರಮ್ ಮಾಡಲಿ ಒಬ್ರು ಇದ್ರೇ ಅದಕ್ಕೆ ತುಂಬ ಅನುಕೂಲ ಮತ್ತು ಸೇಫರ್ ಸೈಡ್ ಅಂತ ಹೇಳ್ಬೋದು.
ಹ್ಞೂ ಓಕೆ ಸರ್, ಈಗ ವೆಟ್ ಕೇಕು ಎಷ್ಟು ರೂಪಾಯಿಗೆ ಸಿಗುತ್ತೆ, ಹೆಂಗೆ ನೀವೇ ಇಲ್ಲಿ ರೈತರಿಗೆ ಕೊಡ್ತೀರಾ ಇದನ್ನು ಕೂಡ?
ರೈತರಿಗೆ ಕೊಡ್ತಾ ಇದೀವಿ ಮೇಡಮ್, ಫೈವ್ ಏಯ್ಟಿ ರುಪೀಸ್ಗೆ ಕೊಡ್ತಾ ಇದೀವಿ ನಾವು
ಓಕೆ ಹಾಂ ಸೊ ನೀವು ಎಷ್ಟು ಪ್ರಮಾಣದಲ್ಲಿ ತರಿಸ್ತೀರಾ ಸರ್ ಒನ್ಸ್ ಈಗ ಲೋಡ್ ಮಾಡ್ತೀರಾ ಅಂತ?
ಮೇಡಮ್. ಒಂದು ನಮ್ದು ಇಪ್ಪತ್ತೈದು ಮೂವತ್ತು ಟನ್ ಲಾರಿ ಬರುತ್ತೆ.
ಓಕೆ ಅದು ಎಲ್ಲಿಂದ ಬರುತ್ತೆ ಸರ್?
ಹಂಗಾಗಿ ಮೇಡಮ್ ಮಹಾರಾಷ್ಟ್ರ ಉಗಾರಿಂದ ಬರುತ್ತೆ, ಮತ್ತು ದಾವಣಗೆರೆಯಿಂದ ಬರುತ್ತೆ.
ಅಂದರೆ ಈಗ ಅದು ವೆಟ್ ಕೇಕ್ ಎಲ್ಲಿ ರೆಡಿ ಆಗುತ್ತೆ? ಓಕೆ
ಅದು ಎರಡೇ ಐಟಮ್ ನಾವು ತರಿಸೋದು. ಈ ದಾವಣಗೆರೆ ಐಟಮ್ ಎಲ್ಲ ಸ್ವಲ್ಪ ನಮಗೆ ಪ್ರಾಬ್ಲಮ್ ಅಂತು ಅದರಲ್ಲಿ, ಹಂಗಾಗಿ ನಾವು ತರಿಸ್ತಾ ಇಲ್ಲ.
ಹಾಂ ಹ್ಞೂ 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 ಹ್ಞೂ
ಇದೊಂದು ಸ್ವಲ್ಪ ಜಾಸ್ತಿ ದಿನ ಇಡ್ಬೋದು, ಫ್ರೆಶ್ನೆಸ್ ಇರುತ್ತೆ ಮತ್ತು ಕ್ವಾಲಿಟಿನೂ ತುಂಬ ಚೆನ್ನಾಗಿ ಬರ್ತಾ ಇದೆ ಮೇಡಮ್.
ಸೊ ಎಷ್ಟು ದಿನ ಇರ್ಬೋದು ಸರ್ ಮ್ಯಾಕ್ಸಿಮಮ್? ಈಗ ಒನ್ ವೀಕ್ ಇರ್ಬೋದು.
ಇದು ಅಷ್ಟೇ ಒನ್ ವೀಕ್ ಯಾವುದೇ ಆಗಿರ್ಬೋದು, ಇದೆಲ್ಲ ವೆಟೆಡ್ ಐಟಮ್ ಬಂದು ಹಂಗಾಗಿ ಬೇಗ ಹಾಳಾಗುತ್ತೆ.
ಹಾಂ ಹ್ಞೂ ಹೌದು ಹೌದು, ಬೇಗ ಹಾಳಾಗುತ್ತಲ್ವಾ? ಓಕೆ
ಒನ್ ವೀಕ್ ಇಡ್ಬೋದು ಒಂದು ಟೆನ್ ಡೇಸು, ಬಟ್ ಮೇಲ್ಗಡೆ ಕ್ಲೀನಾಗಿ ಎತ್ಕೊತಾ ಇರಬೇಕು.
ಹಾಂ ಹ್ಞೂ ಹ್ಞೂ
ಬಟ್ ಇದೇನು ಅಂದರೆ ಎಷ್ಟು ಒಂದು ವೀಕಿಗೆ ತೊಗೊಂಡಷ್ಟು ನಿಮ್ಮ ಕ್ವಾಲಿಟಿಗಳು ಚೆನ್ನಾಗಿರುತ್ತೆ, ಈ ಮಿಲ್ಕ್ ಈಲ್ಡು ಚೆನ್ನಾಗಿ ಬರುತ್ತೆ.
ಹ್ಞೂ
ಈ ಯಾವಾಗ ಒಂದು ವೀಕ್ ಆದಮೇಲೆ ಏನಾಗುತ್ತೆ ಅಂದರೆ ಅದ್ರದ್ದು ಕ್ವಾಲಿಟಿ ಕಳ್ಕೊಳ್ತಾ ಹೋದಾಗ ಮಿಲ್ಕ್ ಈಲ್ಡಿಂಗು ಸುಧಾ ಡ್ರಾಪ್ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ
ಇವಾಗ ಏನೋ ಒಂದು ಸತಿ ಅಲ್ಲಿ ಹೋಗಿದ್ದೀವಪ್ಪ, ತಿರ್ಗಾ ಹೇಗೆ ಹೋಗ್ತಿರೋದು, ಒಂದು ಹತ್ತು ದಿನಕ್ಕೆ ಹಾಕೋಬಿಡೋಣ, ಆ ಥರ ಒಂದು ಮನಸ್ಸು ಇದರಲ್ಲಿ ಮಾಡಬಾರ್ದು.
ಹ್ಞೂ ಆ ಥರ ಇರ್ತಾರೆ. ಹೌದು. ಹ್ಞೂ ಹ್ಞೂ ಹ್ಞೂ
ನಮಗೆ ಕಷ್ಟ ಆದ್ರೂ ಪರವಾಗಿಲ್ಲ, ಒಂದು ವೀಕ್ ಇಲ್ಲ ಫೋರ್ ಡೇಸ್ ಫೈವ್ ಡೇಸ್ಗೆ ಒಂದು ಹೋಗಿ ತೊಗೊಂಬಂದ್ರೂ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಇರುತ್ತೆ, ಹಸುಗಳು ನೀಟಾಗಿ ತುಂಬ್ತವೆ.
ಹ್ಞೂ
ಇದೇನಾಗುತ್ತೆ, ಜಾಸ್ತಿ ದಿನ ಹೋಗ್ತಾ ಹೋಗ್ತಾ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಸ್ಮೆಲ್ಲಿಂದ ಹಸುಗಳು ತಿಂಡಿಗಳು ಬಿಡ್ತವೆ, ತಿರ್ಗಾ ಡೈಜೆಷನ್ ಆಗಲ್ಲ ಹಸುಗಳಿಗೆ, ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ.
ಓಕೆ ಹೌದು ಹಾಂ ಹ್ಞೂ
ಬೆಸ್ಟ್ ಆ್ಯಂಡ್ ಬೆಟರ್ ಅಂದರೆ ಒಂದು ಸೆವೆನ್ ಡೇಸ್ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಮೇಡಮ್.
ಒಂದು ಹಾಂ ಓಕೆ ಹ್ಞೂ ಸೊ ಇದು ಎಷ್ಟು ರೂಪಾಯಿಗೆ ಸಿಗುತ್ತೆ ಸರ್ ನಮಗೆ?
ಮೇಡಮ್ ಇದು ಫೈವ್ ಏಯ್ಟಿ ರುಪೀಸ್, ಅದು ಅದು ಬಂದು ಫೈವ್ ಫಿಫ್ಟಿ ರುಪೀಸು
ಫೈವ್ ಏಯ್ಟಿ. ಹಾಂ ಸೊ ಕೆ ಜಿಗೆ ಎಷ್ಟಿದೆ ಸರ್?
ಮೇಡಮ್. ಕೆ ಜಿಗೆ ನೀವು ಚೀಲ ತೊಗೊಂಡ್ರೆ ಬಂದರೆ ಲೆವೆನ್ ರುಪೀಸ್ ಬೀಳ್ತಾ ಇದೆ, ಯಾವುದು ಬಿಯರ್ ವೇಸ್ಟು.
ಓಕೆ ಹಾಂ ಹಾಂ
ಮತ್ತು ವೆಟ್ ಕೇಕ್ ಬಂದು ಟ್ವೆಲ್ ರುಪೀಸ್ ಬೀಳ್ತಾ ಇದೆ.
ಹಾಂ ಹಾಂ
ಬಟ್ ನಾವೇನು ಅಂದರೆ ಲೂಸ್ ತೊಗೊಂಡ್ರೆ ಒಂದು ಫಿಫ್ಟಿ ಫಿಫ್ಟಿ ಪೈಸಾ ಕಮ್ಮಿ ಆಗುತ್ತೆ. ಹೌದು ಮೇಡಮ್.
ಕಮ್ಮಿ ಆಗುತ್ತೆ. ಓಕೆ
ಬಟ್ ಇದರಲ್ಲೂ ಕಡಿಮೆ ಸಿಗುತ್ತೆ, ಅದರಲ್ಲೂ ಕಮ್ಮಿ ಸಿಗುತ್ತೆ. ನಾವು ಇದು ಬನ್ನೂರು ಸಾರಿ ಬನ್ನೂರ್ದು ನಾವು ಹಾಕ್ತಾ ಇಲ್ಲ, ಮೈಸೂರ್ದೇ ನಾವು ಎನಿ ಟೈಮ್ ತರ್ಸೋದು, ಕಿಂಗ್ ಫಿಶರ್ದೇ ನಾವು ತರ್ಸೋದು. ಯಾಕಂದ್ರೆ ಅದು ಕ್ವಾಲಿಟಿ ವೈಸು ಎಲ್ಲ ಅದು ಸ್ಟೇಟಸ್ ಚೆನ್ನಾಗಿದೆಯಲ್ಲ, ಹಂಗಾಗಿ ನಮ್ಮ ಐದು ವರ್ಷದಿಂದ ಹಾಕ್ತಾ ಇದೀವಿ, ಏನು ಸುಧಾ ಪ್ರಾಬ್ಲಮ್ ಬಂದಿಲ್ಲ. ಹಂಗಾಗಿ ನಾವು ಇದರಲ್ಲಿ ಸ್ವಲ್ಪ ಡ್ರೈ ಬರುತ್ತೆ ಚೆನ್ನಾಗಿ, ಒಂದೆರಡು ದಿನ ಎಕ್ಸ್ಟ್ರಾ ಇಟ್ರು ಅದರಷ್ಟು ಬೇಗ ಸ್ಮೆಲ್ ಬರಲ್ಲ. ಹಂಗಾಗಿ ಏನು ಮಾಡ್ತಾ ಇದೀವಿ ಮೇಡಮ್, ನಾವು ಮೈಸೂರಿಂದನೇ ತರಿಸ್ತಾ ಇರೋದು ಮೇಡಮ್.
ಸರ್, ಈಗ ನೀವು ವೆಟ್ ಕೇಕ್ ಆಗಿರ್ಬೋದು, ಬಿಯರ್ ವೇಸ್ಟ್ ಹೇಳಿದ್ರೆ, ಇದೇನು ಹಸುಗಳಿಗೆ ಮಾತ್ರನಾ ಅಥವಾ ಬೇರೆ ಪ್ರಾಣಿಗಳಿಗೂ ಹಾಕ್ಬೋದಾ ನಾವು?
ಇಲ್ಲ ಮೇಡಮ್, ಎಲ್ಲದಕ್ಕೂ ಹಾಕ್ಬೋದು, ಇದೇನು ಪ್ರಾಬ್ಲಮ್ ಏನಿಲ್ಲ.
ಹಾಂ. ಹ್ಮ್.
ಮೇಕೆ ಕುರಿ ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಬೋದು. ಅಂದರೆ ಎಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು ಪ್ರಮಾಣದಲ್ಲಿ ಯೂಸ್ ಮಾಡ್ಬೇಕು ಅಷ್ಟು ಮಾತ್ರ ಮಾಡಬೇಕು.
ಹ್ಮ್. ಪ್ರಮಾಣದಲ್ಲಿ ಮೇನ್ ಅದು. ಓಕೆ.
ಈಗ ಕಡಿಮೆ ಸಿಗ್ತಾ ಇದೆ ಏನು ಜಾಸ್ತಿ ಹಾಕಿದ್ರೆ ಅದರಲ್ಲಿ ಡೈಜೆಷನ್ ಆಗಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದು ಡೈಜೆಷನ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಇದೆ.
ಓಕೆ.
ಹಂಗಾಗಿ ಎಷ್ಟು ಕೊಡಬೇಕು ಅಷ್ಟು ಕೊಟ್ಟರೆ ಅದು ಕೆಪಾಸಿಟಿ ಏನಿರುತ್ತೆ ಅದು ನೋಡ್ಕೊಂಡು ಕೊಟ್ಟಾಗ ಅದು ಡೈಜೆಷನ್ ಪ್ರಾಬ್ಲಮ್ ಆಗಿರ್ಬೋದು, ಏನು ಸಮಸ್ಯೆ ಬರಲ್ಲ ಇದರಿಂದ.
ಅದ್ರ ಮೇಲೆ. ಓಕೆ ಸರ್, ಇದು ಏನು feed ಸರ್?
ಮೇಡಮ್ ಇದು ಬಂದು ಕಾರ್ಗಿಲ್ feed, ಇದು ಬಂದು ಪಂಜಾಬಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು. ಬ್ಯಾಂಗ್ ಪ್ರೋಟೀನ್ ಆಗಿರ್ಬೋದು ಟ್ವೆಂಟಿ ತ್ರೀ ಪರ್ಸೆಂಟ್ ಬರುತ್ತೆ, ಮತ್ತು ಪೆಲೆಟ್ಸ್ ಆಗಿರ್ಬೋದು ತುಂಬ ಸಣ್ಣ ಇರುತ್ತೆ, ಹಸುಗಳು ಚೆನ್ನಾಗಿ ತಿನ್ನುತ್ತೆ, ಮತ್ತು ಪ್ರೆಗ್ನೆಂಟ್ ಪ್ರಾಬ್ಲಮ್ ಇರಲ್ಲ, ಮತ್ತು ಹಾಲು ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ, ಸೊ ಏನು ಇದ್ರದ್ದು ಬೆನಿಫಿಟ್? ಹ್ಮ್. ಹಾಂ. ಹ್ಮ್.
ಪ್ರತಿಯೊಂದು ನಾವು ಎಲ್ಲ ಥರ feed ನೋಡ್ದೋ, ಬಟ್ ಎಲ್ಲದರಲ್ಲೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದೇ ಇದು.
ಹ್ಮ್. ಹಾಂ.
ಹಂಗಾಗಿ ಇದು ತುಂಬ ಚೆನ್ನಾಗಿದೆ. ಐದು ವರ್ಷದಿಂದನೂ ಸುಧಾ ಇದನ್ನೇ ಯೂಸ್ ಮಾಡ್ತಾ ಇದ್ದೀವಿ ಮೇಡಮ್ ನಾವು.
ಓಕೆ, ಸೊ ಇದು ಯಾರು ಹೇಳಿದ್ರು ಸರ್ ನಿಮಗೆ, ಹೆಂಗೆ ಗೊತ್ತಾಯ್ತು ನಿಮ್ಗೆ ಇದ್ರ feed ಬಗ್ಗೆ?
ಇದು feed ಬಗ್ಗೆ ಮುನೀರ್ ಸರ್ ಅಂದ್ಬಿಟ್ಟು ಬೆಂಗಳೂರು ಡಿಸ್ಟ್ರಿಬ್ಯೂಷನ್ ಇರೋದು, ಅವರು ಒಂದು ಎರಡು ಬ್ಯಾಗ್ ಸ್ಯಾಂಪಲ್, ಅವ್ರದ್ದು ತುಂಬ ಹಸುಗಳಿದ್ದಾವೆ ಹಾಕಿ ಇದು ನಾವು ಅಂದರೆ ನಮ್ಮದು ಜೋಳನೂ ಹೊರಗಡೆ ಸಪ್ಲೈ ಆಗುತ್ತೆ.
ಓಕೆ. ಹ್ಮ್. ಹಾಂ ಹಾಂ ಹಾಂ.
ಹಂಗಾಗಿ ಅವ್ರ ಫಾರಮ್ಗೆ ನಾವು ಜೋಳ ಕೊಡ್ತಾ ಇದ್ವಲ್ಲ, ಇದನ್ನ ಯೂಸ್ ಮಾಡಿ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ನಾವು ಆ್ಯಕ್ಚುಲಿ ಒಂದೇ ಸತಿ feed ಯಾವುದೇ ಆಗಿರ್ಬೋದು ಒಂದೇ ಸತಿ ಚೇಂಜ್ ಮಾಡೋಂಗಿಲ್ಲ.
ಹ್ಮ್.
ಏನಾಗುತ್ತೆ ಅಂದರೆ ಹಸು ಉಚ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಲ್ಗಳು ಡೌನ್ ಆಗುತ್ತೆ. ಹಂಗಾಗಿ ಏನು ಮಾಡಬೇಕು, ಎರಡು ಮಿಕ್ಸಿಂಗಲ್ಲೇ ಸುತ್ತ ನಾವು ಯಾವುದೇ feed ಚೇಂಜ್ ಮಾಡಿದ್ರು ಅಷ್ಟೇ ಮಿಕ್ಸಿಂಗ್ ಮಾಡೇ ಫೀಡ್ಗಳನ್ನ ಚೇಂಜ್ ಮಾಡಬೇಕು.
ಹ್ಮ್.
ಹಂಗಾಗಿ ಇದನ್ನು ಸುಮ್ಮನೆ ಒಂದು ಬ್ಯಾಗ್ ಅವ್ರ ಫೋರ್ಸೇಬಲ್ಗೆ ನಾವು ತಗೊಂಬಂದು ಹಾಕಿದ್ವಿ. ಬಟ್ ತುಂಬ ಚೆನ್ನಾಗಿದೆ feed. ಹೇಳಬೇಕು ಅಂದರೆ ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ, ಯಾಕಂದರೆ ಪಂಜಾಬಿಂದ ಅಂದಮೇಲೆ ಅಲ್ಲಿ ಆಲ್ಮೋಸ್ಟ್ ಎಲ್ಲ ತುಂಬ ಚೆನ್ನಾಗೇ ಫೀಡ್ಸ್ ಎಲ್ಲ ಬರುತ್ತೆ.
ಹ್ಮ್. ಹ್ಮ್.
ಹಂಗಾಗಿ ತುಂಬ ಹಾಲು ಮತ್ತು ಒಂದು ಲೀಟ್ರಿಂದ ಒಂದೂವರೆ ಲೀಟ್ರು ಹೈಕು ಆಯಿತು ಬೇರೆ ಫೀಡ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ.
ಓಕೆ. ಹಾಂ.
But rice rate wise costly ಇದೆ, ಬಟ್ ಅಲ್ಲೇ ವರ್ಕೌಟ್ ಆಗುತ್ತೆ. ಬಟ್ ಹಸುಗಳು ತುಂಬ ಬಾಡಿ ಸ್ಕೋರ್ ಆಗಿರ್ಬೋದು, ಪ್ರತಿಯೊಂದು ಸುಧಾ ಚೆನ್ನಾಗಿರುತ್ತೆ.
ಓಕೆ, ಸೊ ಇದು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಸರ್, ಹೆಂಗೆ?
ಹಾಗಾಗಿ ನಾವು ಇದನ್ನೇ ಯೂಸ್ ಮಾಡ್ತಾ ಇದ್ದೀವಿ ಮೇಡಮ್. ಮೇಡಮ್ ಇದು ಹತ್ತು ಲೀಟ್ರ್ ಹಾಲು ಬರೋಂಥದ್ದಕ್ಕೆ ಒಂದು ಎರಡು ಲೀ ಎರಡು ಸಾರಿ ಎರಡು ಕೆ ಜಿ ಕೊಡ್ತಾ ಇದ್ದೀವಿ.
ಹ್ಮ್.
ಮತ್ತು ಈ ಎಂಟು ಲೀಟ್ರು ಆರು ಲೀಟ್ರು ಬೆಳಗ್ಗೆ ಎರಡು ಕೆ ಜಿ, ಸಂಜೆ ಎರಡು ಕೆ ಜಿ ಕೊಡ್ತಾ ಇದ್ದೀವಿ.
ಅಂದರೆ ಬೆಳಿಗ್ಗೆ ಸಂಜೆ? ಸಂಜೆ ಎರಡು ಕೆ ಜಿ.
ಹಾಲು ಕಡಿಮೆ
ಸರ್, ಈಗ ಇದು ಕರುಗಳಿಗೆಲ್ಲ ಕೊಡ್ಬೋದಾ ಹೆಂಗೆ? ಏಜ್ ವೈಸ್ ಚಿಕ್ಕದಕ್ಕೆ ಕೊಡ್ಬೋದಾ?
ಕರುಗಳು ಕರುಗಳಿಗೂ ಕೊಡ್ಬೋದು ಮೇಡಮ್, ಕರುಗಳು ಕೊಡ್ಬೋದು.
ಹಾಂ
ಅಂದರೆ ಇದರಲ್ಲೇ ಬರುತ್ತೆ ಕಾ calf starter, calf grower, different different ಇದೆ.
ಹಾಂ. Okay okay. ಓ ಸರ್, ಈಗ ಮೂರು ಬೆಸ್ಟ್ feed ಬಗ್ಗೆ ತಿಳಿಸ್ಕೊಟ್ರಿ. ಸೊ ನೆಕ್ಸ್ಟ್ ಯಾವುದು ಸರ್ ಬೆಸ್ಟು ಅಂತ ಬಂದಾಗ ನಿಮ್ಮ ಪ್ರಕಾರ?
ಓಕೆ ಮೇಡಮ್, ಇನ್ನೊಂದು ಡಿ ಎನ್ ಎಸ್ ಅಂತ ಬರುತ್ತೆ.
ಓಕೆ.
ಅದು ಬಂದು ವೆಟ್ ಕೇಕ್ ಇದೆಯಲ್ಲ, ಇದನ್ನಲ್ಲೇ ಡ್ರೈಯರ್ ಮಾಡ್ತಾರೆ, ಅದು ಫುಲ್ ಡ್ರೈ ಆಗಿ ಬರುತ್ತೆ.
ಹಾಂ. ಓಕೆ. ಹಾಂ.
ಅದನ್ನು ಒಂದು half half K G use ಮಾಡಬೇಕು. ಅದು ಹಾಫ್ ಕೆ ಜಿ ಬಂದು ಇದ್ರ ಮೂರು ಕೆ ಜಿ ಅಷ್ಟು ಸಮ ಬರುತ್ತೆ ಅದು. ಬಟ್ ಏನೊಂದು ಒಂದು ಹಾಫ್ ಕೆ ಜಿ ಇದು ಮಾಡೋದ್ರಿಂದ ಹಸು ಬಾಡಿ ಸ್ಕೋರ್ ಆಗಿರ್ಬೋದು ಮತ್ತು ಇನ್ನೊಂದಾಗಿರ್ಬೋದು ಎಲ್ಲ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ.
ಹಂಗಾಗಿ ಅದನ್ನು ಸುಧಾ ಯೂಸ್ ಮಾಡ್ತಾ ಇದ್ದೀವಿ ಮೇಡಮ್.
ಸೊ ಅದು ಎಷ್ಟು ರೂಪಾಯಿಗೆ ಸಿಗುತ್ತೆ ನಮ್ಗೆ ಹೆಂಗೆ?
ಮೇಡಮ್ ಅದು ಕಾಸ್ಟ್ ವೈಸ್ ಬಂದು ನಿಮಗೆ ಒಂದು ಟ್ವೆಂಟಿ ಫೈವ್ ರುಪೀಸ್ ಇದೆ ಪರ್ ಕೆ ಜಿ. ಒಂದು ಹಾಫ್ ಕೆ ಜಿ ಹಾಕಿದ್ರೆ ಸಾಕು ಹಸುಗೆ, ಅದು ಜಾಸ್ತಿ ಹಾಕಂಗೂ ಇಲ್ಲ, ಒಂದು ಹಾಫ್ ಕೆ ಜಿ ಕೊಟ್ಟರೆ ಸಾಕು ಮೇಡಮ್.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ, ಸೊ ಬೇರೆ ಯಾವುದಾದ್ರೂ feed ಇದೆಯಾ ಸರ್, ಅಥವಾ ಇದು ನಾಲ್ಕು ಬೆಸ್ಟಾ?
ಇಲ್ಲ ಮೇಡಮ್, ಇಲ್ಲ, ಇದು ನಾಲ್ಕೇ ಬೆಸ್ಟು. ನಾವು ಪ್ರತಿಯೊಂದು ಎಲ್ಲ ಥರನೂ ಹಾಕಿ ಪ್ರತಿಯೊಂದು ಆಮೇಲೆ ಒಂದು ಒನ್ ಇಯರ್ ಇದ್ರ ಬಗ್ಗೆನೇ ರಿಸರ್ಚ್ ಮಾಡಿದ್ವಿ, ಯಾವುದ್ರಲ್ಲಿ ಕಾಸ್ಟ್ ವೈಸ್ ಕಮ್ ಕಡಿಮೆ ಆಗುತ್ತೆ.
ಹ್ಞೂ. ಓಕೆ. ಹ್ಞೂ
ನಾವು ಸ್ಟಾರ್ಟಿಂಗ್ ಮಾಡಿದ್ವಿ, ಅವಾಗೆಲ್ಲ ತುಂಬ ಹಸುಗಳೆಲ್ಲ ನಮಗೆ ಬಾಡಿ ಸ್ಕೋರ್ಗಳೆಲ್ಲ ನೋಡಿ ಏನಪ್ಪ ಈ ತಿಂಡಿ ಬರ್ತಾ ಇರೋಂಥ ಹಾಲೊಂದು ದುಡ್ಡು ಸುಧಾ ತಿಂಡಿಗೆ ಕ್ಲೋಸ್ ಆಗ್ಬಿಡ್ತಾ ಇತ್ತು.
ಹ್ಮ್
ಇನ್ನೂ ಎಕ್ಸ್ಟ್ರಾನು ಸುಧಾ ಹಾಕೊಂಡು ಫಾರಮ್ ರನ್ ಅಪ್ ಮಾಡಿದ್ದೀವಿ.
ಓಕೆ ಓಕೆ ಓಕೆ
ಆ ಥರ ಎಲ್ಲ ಒಂದು ಸಮಸ್ಯೆ ಎದುರಾಯಿತು.
ಹ್ಮ್
ನಾವು ಆಲ್ಮೋಸ್ಟ್ ಯಾವುದೇ ಒಂದು ತಿಂಡಿ ತರಬೇಕಾದ್ರೂ ಫಸ್ಟ್ ನಮ್ಮ ಹಸುಗೆ ಚೆಕ್ ಮಾಡಿ ಚೆನ್ನಾಗಿದೆಯಾ ಏನು ರಿಸಲ್ಟ್ ಒಂದು ಹಸುಗೆ ಹಾಕಿ ಚೆಕ್ ಮಾಡಿ, ಆಮೇಲೆ ರೈತರಿಗೆ ಕೊಟ್ಟರು ಅಷ್ಟೇ.
ಹ್ಮ್
ಈಗ ರೈತರು ಬರ್ತಾರೆ ನಮ್ಮ ಹತ್ರ, ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಇವ್ರು ನೂರು ಹಸು ಇಟ್ಟಿದ್ದಾರಪ್ಪ ಚೆನ್ನಾಗಿರೋದೇ ತರ ಚೆನ್ನಾಗಿ ಚೆನ್ನಾಗಿರೋದೇ ತರಿಸ್ತಾರೆ ಅಂತ ಎತ್ಕೊಂಡು ಹೋಗ್ತಾರೆ.
ಹ್ಮ್ ಚೆನ್ನಾಗಿದೆ, ಹೌದು. ಹ್ಮ್ ಹ್ಮ್
ಬಟ್ ಅವ್ರ ನಂಬಿಕೆನ ನಾವು ಹಾಳು ಮಾಡಬಾರ್ದು.
ಹ್ಮ್
ಆಗೇನು ಮಾಡ್ತೀವಿ, ಏನೇ ಒಂದು ಪ್ರಾಡಕ್ಟ್ ಅಂದ್ರೂ ನಾವು ಒಂದು ಹಸುಗೆ ಹಾಕಿ ಅದನ್ನು ಚೆಕ್ ಮಾಡಿ ರಿಸಲ್ಟ್ ಇದ್ದರೆ ಮಾತ್ರ ಅದನ್ನು ಹೊರಗಡೆ ಸಪ್ಲೈ ಕೊಡ್ತೀವಿ, ಇಲ್ಲಾಂದರೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡ್ತೀವಿ.
ಓಕೆ ಓಕೆ ಸೊ ವೀಕ್ಷಕರೇ, ಅವರು ನೆಕ್ಸ್ಟ್ ಎಪಿಸೋಡಲ್ಲಿ ಹೈನುಗಾರಿಕೆ ಬಗ್ಗೆ ಕೂಡ ಡಿಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾರೆ. ಯಾವ ತಳಿಯನ್ನ ಇವ್ರು ಆಯ್ಕೆ ಮಾಡ್ಕೊಂಡಿದ್ದಾರೆ ಆ್ಯಂಡ್ ಇವರ ಶೆಡ್ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ನೂರಕ್ಕೂ ಹೆಚ್ಚು ಹಸುಗಳಿದೆ, ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಾರೆ, ಇವೆಲ್ಲದ್ರ ಬಗ್ಗೆ ಡಿಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾರೆ. ಸೊ ಮುಂದಿನ ಎಪಿಸೋಡಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಫೀಡ್ ಬಗ್ಗೆ ಏನೇ ಡೌಟ್ ಇದ್ರೂ ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಸೊ ಅದ್ರ ಬಗ್ಗೆ ನಾವು ಒಂದು ಉತ್ತರವನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ಹಾಗೆ ಇವರ ಕಾಂಟ್ಯಾಕ್ಟನ್ನು ಕೂಡ ನಾವು ಡಿಸ್ಪ್ಲೇ ಮಾಡಿರ್ತೀವಿ. ಇನ್ ಕೇಸ್ ನಿಮಗೆ ಯಾವುದಾದ್ರೂ ಫೀಡ್ ಬೇಕು ಅಂತಂದ್ರೆ ಅಥವಾ ಏನಾದರೂ ಡೌಟ್ ಇದ್ರೆ ನೀವು ಕೂಡ ಕ್ಲಿಯರ್ ಮಾಡ್ಕೊಳ್ಬೋದು. ಮುಂದಿನ ಎಪಿಸೋಡಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.